ಸರ್ ನಮಸ್ತೆ.
ಅಂದರೆ ನಮ್ಮ ಯೋಗಾನಂದ ಗುರುಗಳದ್ದು ವಿಚಾರ ನೀವು ನಮ್ಮ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಅವರನ್ನು ಕರೆಸಿ ಅವ್ರಿಗೆ ಒಂದು ಸಣ್ಣದಾಗಿ ಬೆನ್ನು ನೋವು, back pain ದು ಸ್ವಲ್ಪ ಲೈಟಾಗಿ ಪೇಯ್ನ್ ಇತ್ತು ಅಂತ ಅವ್ರು ಹೇಳ್ತಾ ಇದ್ರು. ಸೊ ನೀವು ಅಬ್ಸರ್ವ್ ಮಾಡಿರ್ತೀರ ಈಗ ಏನು ತೊಂದರೆ ಅವ್ರಿಗೆ ಇತ್ತು, ಮತ್ತು ಈಗ ನೀವು ಕೂಡ ಒಂದು ಅವ್ರಿಗೆ ನಿಮ್ಮ ಕೈಯಲ್ಲಾಗಿದ್ದು ಒಂದು ಸೇವೆ ಮಾಡ್ತಾ ಇದ್ದೀರಾ, ಒಂದು ಚಿಕಿತ್ಸೆ ಅಂತ. ಸೊ ಅದು ನೀವು ಏನಾಗಿತ್ತು, ಯಾವ ಥರ ಒಂದು ಟ್ರೀಟ್ಮೆಂಟ್ ಶುರು ಮಾಡಿದ್ದೀರಾ ತಿಳಿಸಿ ಸರ್.
ಇವ್ರಿಗೆ ಫಸ್ಟು ವಿಡಿಯೋ ನೋಡಿದಾಗ ಫಸ್ಟ್ ಅನ್ಸಿದ್ದು ನಮ್ಗೆ ಇಷ್ಟೇ, ಏನು ಅಂತಂದರೆ ಇವರು ಒಬ್ಬ ಸೊಸೈಟಿಗೆ ಬೇಕಾಗಿರುವಂಥ ಒಂದು ಒಳ್ಳೆಯ ವ್ಯಕ್ತಿ.
ಹ್ಞೂ
ಸೊ ಇವ್ರಿಗೆ ನಾಲ್ಕು ಜನ ಇವರಿಂದ ಒಳ್ಳೇದಾಗತ್ತೆ ಅಂತ ಗೊತ್ತಾದಾಗ ನಾನು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಒಂದೇ ಹೇಳಿದ್ದು, ಸರ್ ನಿಮ್ಮ ಕಡೆಯಿಂದ ಒಂದು ರೂಪಾಯಿ ದುಡ್ಡು ಬೇಡ, ನಿಮ್ದು ಏನೇ ಸಮಸ್ಯೆ ಇದ್ರೂ ನಾವು ಸರಿ ಮಾಡ್ತೀವಿ, ನಿಮಗೆ ನಂಬಿಕೆ ಇದ್ದರೆ ಬಂದು ನೀವು ಟ್ರೀಟ್ಮೆಂಟ್ ತೊಗೋಬೋದು ಅಂತ ಹೇಳಿ ಬಂದಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅವರು ನಂಬಿಕೆ ಇಟ್ಕೊಂಡು ಬಂದರು.
ಹ್ಞೂ
ಸೊ ಬಂದಾಗ ಅವ್ರಿಗೆ ಅವ್ರ ಬಾಯಲ್ಲೇ ಓಪನಾಗಿ ಕೇಳ್ಬೋದು.
ಹ್ಞೂ
ಫಸ್ಟ್ ಆಫ್ ಆಲ್ ಅವ್ರಿಗೆ ಯಾವುದೇ ರೀತಿ ನಾವು <laughs> ಚಾರ್ಜ್ ಮಾಡಿಲ್ಲ. ಆಮೇಲೆ ಅವ್ರಿಗೆ ಒಳ್ಳೇದಾದರೆ ಇವರಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗತ್ತೆ ಒಂದು ಒಳ್ಳೆ ಭಾವನೆ ನಮಗಿದೆ.
ಹ್ಞೂ
ಆಮೇಲೆ ಇವ್ರು ಫಸ್ಟು ಇವ್ರ ಕಂಡೀಷನ್ ನಾನು ನೋಡಿದಾಗ ಎಮ್ ಆರ್ ಐ ನಮ್ಗೆ ಮಾಡಿಸಿದ್ರು ಆಲ್ರೆಡಿ. ಅವ್ರು ನಮ್ಮ ಹತ್ರ ಬರೋಗಿಂತ ಮುಂಚೆ ಎಮ್ ಆರ್ ಐ ಮಾಡಿಸಿದ್ರು.
ಹ್ಞೂ ಮಾಡಿಸಿ. ಹ್ಞೂ
ಅದನ್ನು ರೀಡ್ ಮಾಡಿದಾಗ ಅವ್ರಿಗೆ ಗೊತ್ತಾಯಿತು ಅದು ಎಲ್ ಫೋರ್ ಫೈವ್ ಎಲ್ಲ ಸಮಸ್ಯೆ ಇದೆ, ಬ ಡಿಸ್ಕ್ ಬಲ್ಜು ಮತ್ತು ಕೆಲ್ ಒಂದು ನರ್ವ್ ಕಾಂಪ್ರೆಷನ್ ಇದೆ ಅವ್ರದ್ದು ಅದರಲ್ಲಿ. ಅದನ್ನು ನಾವು ಕ್ಲೀನಾಗಿ ಅಬ್ಸರ್ವ್ ಮಾಡಿದ್ವಿ.
ಹ್ಞೂ
ಅಬ್ಸರ್ವ್ ಮಾಡಿಬಿಟ್ಟು ಫಸ್ಟ್ ಅವ್ರಿಗೆ ನಾವು ನಾವು ಇಲ್ಲಿ ನಿಮ್ಮ ವಿಡಿಯೋ ಕೊಟ್ಟು ಕೊಡುವಾಗನೂ ಸೊಂಟಕ್ಕೆ ಬೆಲ್ಟ್ ಹಾಕ್ಕೊಂಡೇ ಕೂರ್ತಾಯಿದ್ರು ಅವರು ಅಲ್ವಾ?
ಹ್ಞೂ ಹೌದು ಹೌದು.
ನೀವು ಅಲ್ಲಿ ಹೋದಾಗ ಅವು ಆ ಸೊಂಟದ ಬೆಲ್ಟ್ ಇವಾಗಿಲ್ಲ.
ಹ್ಞೂ ಹ್ಞೂ
ಇವಾಗ ಇನ್ನೂ ಒನ್ ಮಂತ್, ಇವಾಗ ಒನ್ ಮಂತ್ ಕಂಪ್ಲೀಟ್ ಆಗಿಲ್ಲ, ಒಂದು ಟೆನ್ ಫಿಫ್ಟೀನ್ ಡೇಸ್ ಆಯಿತು ಆಲ್ರೆಡಿ.
ಹ್ಞೂ
ಸೊಂಟದ ಬೆಲ್ಟ್ ರಿಲೀಫ್ ಆಗಿದೆ. ಆಮೇಲೆ ವಾಕಿಂಗ್ ಮಾಡ್ತಾ ನಡಿಯೋಕ್ಕಾಗ್ತಿರ್ಲಿಲ್ಲ ಅವ್ರಿಗೆ.
ಹ್ಞೂ
ಆಮೇಲೆ ಹಿಡಿದ್ರೆ ಸ್ಟಿಕ್ ಹಿಡ್ಕೊಂಡು ಕೆಲವೊಂದು ನಡಿತೀನಿ ಅಂತ ಹೇಳಿದರು.
ಹ್ಞೂ
ಸ್ಟಿಕ್ ಇಲ್ಲ, ಆಮೇಲೆ ಈ ಬೆಲ್ಟ್ ಇಲ್ಲ, ಎರಡೂ ಇವರು ಬಿಟ್ಟು ಇವಾಗ ಆ ನಾರ್ಮಲ್ ಸ್ಟೇಜಿಗೆ ಬಂದಿದ್ದಾರೆ. ಇವರಿಗೆ ತ್ರೀ ಮಂತ್ಸ್ ಟೈಮ್ ಕೊಟ್ಟಿದ್ದೀನಿ. ತ್ರೀ ಮಂತ್ಸಲ್ಲಿ ನಾರ್ಮಲ್ ಆಗಿ ರನ್ನಿಂಗ್ ಮಾಡೋ ಸ್ಟೇಜಲ್ಲಿ ಇವ್ರು ಬರೋದು ಜವಾಬ್ದಾರಿ ನಮ್ಮದು ಅಂತ ನಾವು ಕ್ಲಿಯರಾಗಿ ಹೇಳಿದ್ದೀವಿ. ಅದು ಒಂದು ಟ್ರೀಟ್ಮೆಂಟು. ಇನ್ನೆರಡು ಇವ್ರದ್ದು ನಾವಿ ಸೆಟ್ಟಿಂಗ್ನ ಹನ್ನೆರಡು ವರ್ಷದಿಂದ ಸಫರ್ ಆಗಿದ್ದಂತೆ ಅವರು. ಇಲ್ಲಿ ಬಂದ ಮೇಲೆ ಹೇಳಿದ್ರು, ನನಗೂ ಗೊತ್ತಿರಲಿಲ್ಲ, ನಾನು ಬರೀ ಸ್ಪೈನಲ್ ಕಾರ್ಡ್ ಸಮಸ್ಯೆ ಅಂತ ತಿಳ್ಕೊಂಡಿದ್ದೆ. ಆ ನಾವಿ ಏನು ಹನ್ನೆರಡು ವರ್ಷದಿಂದ ಅವ್ರ ಹೊಟ್ಟೆ ನೋವು ಅನುಭವಿಸ್ತಾ ಇದ್ರು, ಅದು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಕ್ಯೂರ್ ಆಗಿದೆ ಅಂತ ಅವ್ರು ಹೇಳಿದ್ರು. ನಾನು ನನಗೂ ಯಾಕೆಂದರೆ ನಾವು ಏನೇ ಫೀಡ್ಬ್ಯಾಕ್ ತೊಗೊಂಡ್ರು ನಾವು ನಾವು ಹೇಳಲ್ಲ, ಪೇಷಂಟ್ ಅವ್ರು ಏನಿದೆ ಅವ್ರು ಹೇಳಿ ಅಂತ ಅನ್ನೋದಿದೆ. ಇದು ಎರಡೂ ಅವರು ಇಲ್ಲಿ ರಿಸಲ್ಟ್ ಇದೆ ಅಂತ ಅವ್ರ ಬಾಯಿಂದನೇ ಹೇಳ್ತಾರೆ. ನೀವು ಅವರನ್ನು ಡೈರೆಕ್ಟಾಗಿ ಮಾತಾಡ್ಬೋದು.
ಸರಿ ಗುರುಗಳೇ, ಇವಾಗ ನೀವು ಇವ್ರ ಬಗ್ಗೆ, ಯಾಕಂದರೆ ಇವರು ನಿಮಗೆ ಹೊಸ ಪರಿಚಯ, ಮೊದಲಿಂದ ಏನು ಪರಿಚಯ ಇರಲಿಲ್ಲ, ಬಟ್ ಈಗ ಒಂದು ಅವ್ರ ಕಡೆಯಿಂದ ಒಂದು ಟ್ರೀಟ್ಮೆಂಟ್ ಅಂತ ಕೊಡ್ತಾ ಇದ್ದಾರೆ. ಈ ಟ್ರೀಟ್ಮೆಂಟ್ ಯಾವ ರೀತಿ ನಿಮಗೆ ಒಂದು ಅನುಭವ ಬಂತು?
ಇದು ಏನು ಗುಳಿಗೆ ಔಷಧ ಅಂತ ಏನು ಕೊಡೋದಲ್ಲ ರೀ, ನ್ಯಾಚುರೋಪತಿ ಅಂತೇಳಿ ಇದೊಂದು ಇದನ್ನು ಕೇಳಿದ್ದು ನಾನು.
ಹ್ಞೂ ಹ್ಞೂ
ಇಲ್ಲಿ ಬರ್ಬೇಕಾದ್ರೆ ಅವರು ಅಲ್ಲಿ ನಾನು ಜಕ್ಕರಡ್ಡಿ ಅವ್ರ ತೋಟದಾಗ ಅಲ್ಲಿ ಎಲ್ಲರಿಗೆ ಸಂದರ್ಶನ ಇದ್ದ ಟೈಮ್ನಾಗ ಬಂದು ಭೇಟಿಯಾಗಿ ಮಾತಾಡಿ ಹೋದ್ರು.
ಹ್ಞೂ ಹ್ಞೂ
ಮತ್ತು ದವಾಖಾನೆ ಹುಡ್ಕೊಂಡು ಇಲ್ಲಿಗೆ ಬಂತು.
ಹ್ಞೂ
ಬಂದ್ಮೇಲೆ ಬಂದೇನ ಟ್ರೀಟ್ಮೆಂಟ್ ಚಾಲು ಮಾಡಿದ್ರು.
ಹ್ಞೂ
ಒಂದು ನನಗೆ ಇದು ಬ್ಯಾಟ್ ಸರ್ದಿತ್ತು ಈಚೆ ಕಡೆ ಸೈಡ್ ಒಂದು ಹತ್ತು ಹನ್ನೆರಡು ವರ್ಷ ಆಗಿತ್ತು ಅದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಹಂಗೆ ಏನೇನೋ ನಮ್ಮ ಟ್ರೀಟ್ಮೆಂಟ್ ಮಾಡೋದು ಮತ್ತು ಬೇರೆ ಬೇರೆ ನಮ್ಗೆ ಗೊತ್ತಿದ್ದದು ಅಥವಾ ನಮ್ಗೆ ಗೊತ್ತಿದ್ದವ್ರ ಕಡೆ ಹೋಗಿ ಅದನ್ನ ಹೆಂಗೋ ಸರಿ ಮಾಡ್ಕೊತ ಮೇತ, ಆದ್ರೆ ಅದು ಕಂಟ್ರೋಲ್ ಆಗಿದ್ದಿಲ್ಲ.
ಹ್ಞೂ
ಮತ್ತು ಇಲ್ಲಿ ಬಂದಮೇಲೆ ಇವರು ಬ ಇದನ್ನು ಮಾಡಿಕೊಂಡು ಎಲ್ಲ ಉಪಚಾರ ಮಾಡಕತ್ತಿದ ಮ್ಯಾಗ ಒಂದು ಎಂಬತ್ತು ತೊಂಬತ್ತು ಪರ್ಸೆಂಟ್ ಪೂರ ಅದು ಮೆಟ್ಟಿಗೆ ಕುಂತೈತೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಸ್ವಲ್ಪ ಐತಿ, ಹೇಗಿದ್ರೆ ಏನು ಟ್ರೀಟ್ಮೆಂಟ್ ಐತಲ್ಲ ಮುಂದೆ ಇನ್ನೂ.
ನಡೀತಾ ಇದೆ.
ಹ್ಞೂ
ಹ್ಞೂ
ಈ ಇಲ್ಲಿ ತನಕ ಇಷ್ಟು ಆಗಿದ್ದಿಲ್ಲ.
ಹ್ಞೂ
ಈಗ ನನಗೆ ಅನುಭವಕ್ಕೆ ಬರ್ತಾವಲ್ಲ ಕೆಲವೊಂದು ಆರಾಮ ಆಗೈತಿ ಅಂಥೇಳಿ.
ಹ್ಞೂ ಹ್ಞೂ ಹ್ಞೂ
ಅದು ಒಂದು. ಆಮೇಲೆ ನನಗೆ ಈ girnar ಪರ್ವತ ಏರೋ ಟೈಮ್ನಾಗ ಹತ್ತು ಸಾವಿರ ಮೆಟ್ಲು ಬರ್ತಾವೆ ಅದಕ್ಕೆ.
ಹ್ಞೂ ಹ್ಞೂ ಓಕೆ.
ಅದು ಏರ್ತಿರ್ಬೇಕಾದ್ರೆ ಜಲ್ದಿ ಹೋಗ್ಬೇಕಂತೇಳಿ ಎರಡೆರಡು ಮೆಟ್ಲು ಒಮ್ಮೆಲೆ ಏರಿದ್ದು ನಾನು, ಒಂದು ನೂರು ಮೆಟ್ಲು ಆಗುತ್ತನ.
ಹ್ಞೂ ಹ್ಞೂ
ಅದು ಹಂಗೆ ಏರೋ ಮುಂದೆ ಸ್ವಲ್ಪ ನರ ಸರ ಏನೋ ಬಿಟ್ಟಂಗೆ ಆತು.
ಅಲ್ಲೇ ಅನುಭವ ನಿಮ್ಗಾಗಿದೆ.
ಅಲ್ಲೇ ಅದು ನನಗೆ ಗೊತ್ತಾತು ಆಗಿದ್ದು.
ಹ್ಞೂ ಹ್ಞೂ
ಆಮೇಲೆ ಅದು ಆಗಿಂದ ಮತ್ತು ಒಂದು ತಿಂಗಳು ನಾ ಏನೂ ಮಾಡಲಿಲ್ಲ ಅದಕ್ಕೆ.
ಹ್ಞೂ
ಅಲ್ಲೇ ಊರಾಗನ ಮಠದಾಗನ ಏನು ಮಾಡಿದರು, ಮಠದ ಹಿರಿಯರು ಇರ್ತಾರಲ್ಲ ಅವರು ಯಾರನ್ನ ತಿಕ್ಕವ್ರನ್ನ ಕರ್ಕೊಂಬಂದು ತಿಕ್ಕಿಸಿದರು.
ಹ್ಞೂ
ಅದೇನು ಸ್ವಲ್ಪ ಕಡಿಮೆ ಆದಂಗೆ ಏಕದಮ್ ಹೆಚ್ಚಾಗಿಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಏನು ಮಾಡಿದ್ರು ಕಡಿಮೆ ಆಗಲಿಲ್ಲ ಅದು.
ಹ್ಞೂ
ಲಾಸ್ಟಿಗೆ ಒಬ್ಬರು ಅಲೋಪತಿ ಡಾಕ್ಟ್ರ್ ಹತ್ರ ಹೋಗಿ ಅದನ್ನು ನೋಡಿಸಿದ ಮೇಲೆ ಅವರು ಎಕ್ಸ್ರೇ ಮಾಡಿದರು.
ಹ್ಞೂ
ಎಕ್ಸ್ರೇ ಮಾಡಿ ನೋಡಿ ಅಂದ್ರೆ ಎಲುಬು ಜಾಗ ಬಿಟ್ಟೈತಿ ಅಂದ್ರೆ ಅವರು, ತೊಡೆ ಮತ್ತು ಸೊಂಟದ ಎಲುಬು ನಡುವೆ ಎಲುಬು ಜಾಗ ಬಿಟ್ಟೈತಿ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಏನೈತಿ ಕ್ಯಾಲ್ಸಿಯಂ ಗುಳಿಗೆ ಕೊಟ್ಟರು.
ಹ್ಞೂ
ಆ ಗುಳಿಗೆ ತೊಗೊಂಡು ಏನೈತಿ ಇವತ್ತು ಒಂದು ತಿಂಗಳು ಒಟ್ಟು ಎದ್ದೇಳಬಾರ್ದು ಅಂತೇಳಿ ಬೆಡ್ ರೆಸ್ಟ್ ಹೇಳ್ಬಿಟ್ರು ಅವರು.
ಹ್ಞೂ
ಒಂದು ತಿಂಗಳು ಮನ್ಕೊಂಡಾಗ ಕಾಲಿಗೆ ಏನು ಟೆನ್ಷನ್ ಕೊಡಬಾರ್ದು, ಆ ಕಡೆ ಈ ಕಡೆ ಹೊಳ್ಯಾಡಬಾರ್ದು ಅಂತೇಳಿ ಅದನ್ನು ಮಾಡ್ಕೊತಿದ್ದಾಗ ಮುಂದೆ ಒಂದು ತಿಂಗಳು ಆದ ನಂತರನೂ ಅದು ಏನೂ ಆಗಲಿಲ್ಲ.
ಹ್ಞೂ
ಇದು ಮತ್ತು ಇದು ಹೆಂಗೆ ಅಂತ ವಿಚಾರ ಮಾಡಿದಾಗ ಅವ್ರು ಅಲ್ಲೇ ಕುಂತ್ಕೊಂಡು ಪೇನ್ ಕಿಲ್ಲರ್ ಇಂಜೆಕ್ಷನ್ ತೊಗೋರಿ ಅಂತ ಹೇಳೋರು, ಎಲ್ಲಿ ತಮ್ಮ ದವಾಖಾನೆ ಕುಂತ್ಕೊಂಡು.
ಹ್ಞೂ. ಓಕೆ.
ಇದು ಹಿಂಗೆ ಹೆಂಗೆ ಇದು ಮತ್ತು ತಿಂಗಳಾದ ನಂತರ ಇದು ಏನಾರು ಬದಲಾವಣೆ ಆಗಬೇಕಾಗಿತ್ತು ಅಂತೇಳಿ ನಾನು ಮತ್ತೆ ಒಬ್ರನ್ನ ಕರ್ಕೊಂಡು ಬಾಗಲಕೋಟೆಗೆ ಹೋಗಿ ಎಮ್ ಆರ್ I ಮಾಡಿಸಿದ ಮ್ಯಾಗ ಆವಾಗ ಅವರು ಎಲುಬು ಎಲ್ಲ ಕರೆಕ್ಟ್ ಅದಾವು, ನಿಮ್ಗೆ ರಿಪೋರ್ಟ್ ಕೊಟ್ಟಿರೋ ಡಾಕ್ಟ್ರನ್ನ ತಪ್ಪು ರಿಪೋರ್ಟ್ ಕೊಟ್ಟಾನ ಅಂತ ಹೇಳಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದು ಎಮ್ ಆರ್ I ಒಳಗೆ ಗೊತ್ತಾಗಿದ್ದೇನಂದ್ರೆ ನರ ಸ್ವಲ್ಪ ಮಿಸ್ಟೇಕ್ ಆಗೈತೆ ಅಂತೇಳಿ.
ಹ್ಞೂ
ಮತ್ತು ಅದನ್ನು ಸರಿ ಮಾಡೋದು ಹೆಂಗಂತ ಆವಾಗ ಅದನ್ನು ವಿಚಾರ ಮಾಡಿ
ಹ್ಞೂ
ಅಲ್ಲೇ ನನಗೆ ಗೊತ್ತಿದ್ದಲ್ಲಿ ಕೆಲವೊಂದು ಕಡೆ ಹೋದೆ, ದವಾಖಾನೆ ಅಲ್ಲ ತಿಕ್ಕವ್ರು ಇರ್ತಾರಲ್ಲ ಅಲ್ಲಿನೂ ಅದೇನು ಸರಿ ಅನ್ನಿಸ್ಲಿಲ್ಲ.
ಹ್ಞೂ ಹ್ಞೂ ಓಕೆ.
ನರಕ್ಕೆ ಸಂಬಂಧಪಟ್ಟದ್ದು ಆಯುರ್ವೇದಿಕ್ ಟ್ಯಾಬ್ಲೆಟ್ ಎಲ್ಲ ತೊಗೊಂತ ಅದರಿಂದ ಸ್ವಲ್ಪ ಪೇನ್ ಕಡಿಮೆ ಆಕ್ಕೈತೆ ಅಟ, ಮತ್ತು ಇದಕ್ಕೆ ಹೆಚ್ಚು ಏನು ಆಗಿಲ್ಲ ಅದು.
ಹ್ಞೂ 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 ಹ್ಞೂ
ಆಮೇಲೆ ಇಲ್ಲಿ ಬೆಂಗ್ಳೂರಿಗೆ ಬರುವಂಥ ಒಂದು ಕೆಲಸ ಇತ್ತು ನಂದು, ಒಂದಲ್ಲ ಒಂದು ಮೂರ್ನಾಲ್ಕು ಕೆಲಸಗಳಿದ್ವು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಗೆ ಬಂದು ಹೋಗೋಣ ಅಂತೇಳಿ ಆ ಬೆಲ್ಟ್ ಕಟ್ಕೊಂಡೆ ಇಲ್ಲಿಗೆ ಬಂದೆ.
ಹೌದು.
ಬಂದ ಮತ್ತು ಇವ್ರ ಪರಿಚಯ ಆತು.
ಹ್ಞೂ
ಇಲ್ಲಿ ಇವ್ರ ಹತ್ರ ಅದೇನು ಉಪಚಾರ ಮಾಡಿಸ್ಕೊಳಕತ್ತಿದ ಮೇಲೆ ಏನಾಗೈತಿ, ಈಗ ಒಂದು ಅರವತ್ತು ಎಪ್ಪತ್ತು ಪರ್ಸೆಂಟ್ ಆರಾಮ ಆದಂಗೆ, ಇನ್ನೊಂದು ಮೂವತ್ತು ಪರ್ಸೆಂಟ್ ಐತೆ.
ಹ್ಞೂ ಸೂಪರ್. ಹ್ಞೂ ಹ್ಞೂ
ಹೇಗಿದ್ರೂ ಇನ್ನೂ ಟ್ರೀಟ್ಮೆಂಟ್ ಐತಲ್ಲ, ಆ ಟ್ರೀಟ್ಮೆಂಟ್ನಾಗ ಅದು ಆರಾಮ ಆಗತ್ತತೆ.
ನಡೀತಾ ಇದೆ. ಹ್ಞೂ ಹ್ಞೂ ಆ ನಂಬಿಕೆ ಬಂದೈತೆ.
ಹಾಂ, ನಂಬಿಕೆ ಬಂದೈತೆ. ಈಗ ಮೊದಲು ನಾನು ಬೆಲ್ಟ್ ಕಟ್ಕೊಂಡು ಕುಂದಿರ್ತಿದ್ದೆ.
ಹ್ಞೂ
ಈ ನಿಮ್ಗೋಡ್ ಮಾತಾಡ್ಬೇಕಾದ್ರೆ ಎರಡು ಸಲ ಸಂದರ್ಶನ ಮಾಡಿರಿ ಅಂದ್ರೆ ನಾನು ಹೊಟ್ಟೆಗೆ ಬೆಲ್ಟ್ ಕಟ್ಕೊಂಡ ಕುಂತೀನಿ.
ಹೌದು. ಹ್ಞೂ
ಅದು ಗೊತ್ತಿಲ್ಲ ನನಗೆ. ಕೆಲವು ಮಂದಿ ಏನೇನೋ ಕಮೆಂಟ್ ಮಾಡಿದ್ರು, ಕುಂದ್ರಾಕೆ ಬರೋದಿಲ್ಲ ಇವ್ರಿಗೆ, ಏನು ಯೋಗ ಕಲಿಸ್ತಾರೆ ಅಂತೇಳಿ.
ಹೌದು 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 ಹೌದು.
ನಾನು ನನಗೆ ಗೊತ್ತು
ಹ್ಞೂ
ಬೆಲ್ಟ್ ಕಟ್ಕೊಂಡಿದ್ದೆ. ಈಗ ಬೆಲ್ಟ್ ಕಟ್ಟಿಲ್ಲ ನಾನು.
ಹ್ಞೂ ಹ್ಞೂ
ಬೇಕಾದ್ರೆ ಹಿಂಗೆ ಅಂದ್ರೆ ಇನ್ನೂ ಏನಾಯ್ತು, ಒಂದು ರಾತ್ರಿ ಒಂದು ಹಗಲು ಹಿಂಗೆ ಕುಂದಿರ್ತೇನೆ ನಾನು.
ಆ ಥರ ಕಂಫರ್ಟೇಬಲ್ ಆಗಿದ್ದೀರ.
ಹಾಂ, ಆಗೈತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ಒಂದು, ಇನ್ನೊಂದು ತಿರ್ಗಾಡ್ಬೇಕಾದ್ರೆ ದೊಡ್ಡದೊಂದು ಬಡಿಗೆ ಹಿಡ್ಕೊಂಡು ತಿರುಗುತ್ತಿದ್ದೆ.
ಕಡ್ಡಿ.
ಹಾಂ, ಈಗ ಅದನ್ನು ಬಿಟ್ಟೀನಿ.
ಹ್ಞೂ ಹ್ಞೂ ಹ್ಞೂ
ನಾರ್ಮಲ್ ಮನುಷ್ಯರು ಹೆಂಗೆ ತಿರ್ಗಾಡ್ತಾರೆ ಹಂಗೆ ತಿರ್ಗಾಡ್ತೀನಿ ಈಗ.
ಹ್ಞೂ ಹ್ಞೂ
ಇದು ಒಂದು ನನಗೆ ಇಲ್ಲಿ ಬಂದ ಮ್ಯಾಗ ಇವ್ರ ಹತ್ರ ಅದೊಂದು ಅನುಕೂಲ ಆಯ್ತು.
ಸೂಪರ್.
ಇಲ್ಲಿ ದವಾಖಾನೆ ಬಂದ ಮ್ಯಾಗ
ಆಮೇಲೆ
ನೋಡಿ, ಇದನ್ನು ಅರವಿಂದ್ ಅವರೇ, ನಾವು ಹೇಳೋದೇನೆಂದರೆ ನಾವು ಹೇಳಬಾರ್ದು.
ಹೌದು
ಈಗ ಈ ಥರ ಟ್ರೀಟ್ಮೆಂಟ್ ತೊಗೊಂಡವ್ರು ಹೇಳಿದರೆ ಇರೋ ಫ್ಯಾಕ್ಟ್ ಸತ್ಯ ಏನಂತ ಜನಗಳಿಗೆ ಗೊತ್ತಾಗತ್ತೆ.
ಹೌದು ಹೌದು.
ಈಗ ಅವರೂ ಕರೆಕ್ಟಾಗಿ ಇರೋ ಸತ್ಯ ಹೇಳಿದ್ದಾರೆ ಹೊರತು ಟ್ರೀಟ್ಮೆಂಟ್ ನಡೀತಾ ಇದೆ, ಇಷ್ಟು ಕ್ಯೂರ್ ಆಗಿದೆ, ಇಷ್ಟು ಇನ್ನೊಂದು ಚೂರು ಆಗತ್ತೆ ಅಂತ ನಂಬಿಕೆ ಇದೆ ಅವ್ರಿಗೆ.
ಹ್ಞೂ ಹ್ಞೂ ಹೌದು ಹೌದು.
ಅದ್ರ ಮೇಲೆ ಅದನ್ನೇ ಹೇಳಿಸ್ತಾ ಇರೋದು.
ಹ್ಞೂ
ಸುಮ್ಮನೆ ನಾವು ಅವರಿಗೆ ನಾವು ಯಾವುದೇ ರೀತಿ ನೀವು ಆಗಿದೆ ಅಂತ ಹೇಳಿಬಿಡಿ, ಅವು ಯಾವ ನಾವು ಹೇಳೋದು ಇಲ್ಲ, ನಾವು ಅದು ಮಾಡೋದು ಇಲ್ಲ.
ಹೌದು
ಇರೋ ಅವ್ರದ್ದು ಏನು ಸತ್ಯ ಇದೆ ಅವ್ರು ಹೇಳಿದ್ದಾರೆ, ಫೀಡ್ಬ್ಯಾಕ್ ಜನಗಳಿಗೂ ಗೊತ್ತಾಗತ್ತೆ.
ಹೌದು ಹೌದು.
ಅದನ್ನು ಅದನ್ನು ನೋಡ್ಕೊಂಡು ಮಾಡಲಿ. ಅಂದರೆ ಟ್ರೀಟ್ಮೆಂಟು ಅಕ್ಯುರೇಸಿ ಇರುತ್ತೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ ಅಂತ ಹೇಳ್ಬೋದು.
Super sir. Sir, ಮತ್ತು ಈಗ ಗುರುಗಳೇ, ನೀವು ಈಗ ಸಾಕಷ್ಟು ಜನಗಳನ್ನ ನೀವು ಭೇಟಿ ಮಾಡಿರ್ತೀರ, ನೋಡಿದ್ದೀರಾ, ತುಂಬ ಟ್ರೀಟ್ಮೆಂಟು ತೊಗೊಂಡಿದ್ದೀರಾ. ಸೊ ಈಗ ಈ ಇವ್ರ ಹತ್ರ ನೀವು ಬಂದು ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ಆ ಚಿಕಿತ್ಸೆದು ಒಂದು ರೀತಿ ನೀವು ಹೇಳಿದ್ದೀರಾ, ಪರ್ಸ್ನಲ್ ಅವ್ರ ವ್ಯಕ್ತಿತ್ವದ ಬಗ್ಗೆ ನಿಮ್ಗೇನು ಅನಿಸುತ್ತೆ?
ಅವರು ನೋಡ್ರಿ, ಅವರು ಒಂದು ಆಧ್ಯಾತ್ಮಿಕ ದಾರಿ ಒಳಗೆ ಇದ್ದವರು.
ಹ್ಞೂ
ಹೀಗಾಗಿ ಅವ್ರ ವಿಚಾರಕ್ಕೂ ನಮ್ಮ ವಿಚಾರಕ್ಕೂ ಸ್ವಲ್ಪ ಹೊಂದಾಣಿಕೆ ಆತು.
ಹ್ಞೂ
ಮತ್ತು ಇನ್ನೊಂದು ಅದು ಮೇಲಾಗಿ ಅವ್ರು ಡಾಕ್ಟ್ರು.
ಹ್ಞೂ
ಮತ್ತು ಹೀಗಾಗಿ ನಾ ಇಲ್ಲಿವರೆಗೆ ಬರ್ಬೇಕಾತು.
ಅವರಿಗೂ ಗೊತ್ತಿದೆ ಹಿಮಾಲಯಕ್ಕೆ ನಾನು ಹೋಗಿ ಬಂದಿರೋ ವಿಚಾರ ಎಲ್ಲ ಅವ್ರಿಗೆ ಗೊತ್ತು.
ಹ್ಞೂ ಹ್ಞೂ
ಅವ್ರಿಗೆ ಆಮೇಲೆ ಅವರು ಅವರು ಹೇಗೆ ಸ ಶಿವನ ಸಾಕ್ಷಾತ್ಕಾರ ಆಗಿದೆ, ಆ ಶಿವನ ಸಾಕ್ಷಾತ್ಕಾರ ನಮ್ಗೆ ಆಗಿರೋದ್ರಿಂದ ಅವರು ನಾವು ಮಾತಾಡೋ ಒಂದು ಏನಂತಾರೆ ವೇವ್ ಲೆಂಗ್ತ್ ಅಂತಾರಲ್ಲ, ಮ್ಯಾಚ್ ಆಗ್ತಾ ಇದೆ ಅದು.
ಹ್ಞೂ ಒಂದು ಬ್ಯಾಲೆನ್ಸ್ ಕರೆಕ್ಟಾಗಿ ಮ್ಯಾಚ್ ಆಯಿತು.
ಹಾಂ, ಆ ಮ್ಯಾಚ್ ಆದಾಗ ಅವ್ರಿಗೊಂದು ನಂಬಿಕೆ ಬಂತು, ಇಲ್ಲ ಇವರು ಆಧ್ಯಾತ್ಮದವ್ರು ಇದ್ದಾರೆ, ಹೀಗಾಗಿ ಇಲ್ಲಿ ಆಮೇಲೆ ನೋಡಿ, ಈಗ ನಾನು ಹೇಳ್ತಾ ಇಲ್ಲ ಏನು, ನೀವು ಅದನ್ನ ಹೇಳಿ ಇದನ್ನ ಹೇಳಿ ಅಂತ ನಾನು ಏನೂ ಅಂದೇ ಇಲ್ಲ, ನೀವು ಮಾತಾಡ್ತಾ ಇದ್ದೀರಾ, ಅವ್ರು ಮಾತಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹೌದು.
ಅದರ ಅರ್ಥ ಇಷ್ಟೇ, ಅವ್ರಿಗೆ ಎಷ್ಟು ನಂಬಿಕೆ ಇದೆ ಅಂತಂದರೆ ಇಲ್ಲಿ ಸರಿ ಹೋಗ್ತೀವಿ ಅಂತ ಅವರೇ ಹೇಳಿದ್ದಾರೆ.
ಹ್ಞೂ
ಆಮೇಲೆ ಆಲ್ಮೋಸ್ಟ್ ಅವ್ರು ಕ್ಯೂರ್ ಬೆಲ್ಟ್ ಬಿಟ್ಟಿದ್ದಾರೆ, ಸ್ಟಿಕ್ ಬಿಟ್ಟಿದ್ದಾರೆ, ಇದು ಇಂಪ್ರೂವ್ಮೆಂಟೇ ಅಲ್ವಾ?
ಹ್ಞೂ ಹೌದು ಹೌದು.
ಈಗ ಅದಕ್ಕಿಂತ ಹೆಚ್ಚಿಗೆ ನಾವು ಏನು ಹೇಳೋದು ಅವಶ್ಯಕತೆ ಇಲ್ಲ ಅನ್ಕೋತೀನಿ.
ಸೊ ಯಾರೇ ಆದರೂ ಡೈಲಿ ನಿಮ್ಮ ಹತ್ರ ಬರ್ ಬರಲೇಬೇಕಾಗುತ್ತೆ ಎರಡು ತಿಂಗಳು. ಈಗ ಗುರುಗಳು ಕೂಡ ನಿಮ್ಮ ಪಕ್ಕದಲ್ಲೇ ಒಂದು ಒಂದು ರೂಮ್ ಮಾಡಿಕೊಂಡು ಇರೋದ್ರಿಂದ ಅವ್ರು ಬಂದು ಹೋಗ್ತಾ ಇದ್ದಾರೆ ಡೈಲಿ.
ಹೌದು ಹೌದು ಹೌದು.
ಸೊ ಹಾಗಾಗಿ ಅದು ಡೈಲಿ ಟ್ರೀಟ್ಮೆಂಟ್ ಇರೋದ್ರಿಂದನೇ ಅದು ಕಂಫರ್ಟಬಲ್ ಆಗಿದೆ.
ನ್ಯಾಚುರೋಪತಿ ಅಂತಂದರೆ ಅದೇ ನೈಸರ್. ಈಗ ನೋಡಿ, ನ್ಯಾಚುರಲ್ dr. Shiva ಅಂತ ಈಗ ಎಲ್ಲರೂ ನ್ಯಾಚುರಲ್ ಡಾಕ್ಟರ್ ಅಂತಲೇ ಕರಿತಾ ಇರೋದು.
ಹ್ಞೂ ಹ್ಞೂ
ನ್ಯಾಚುರಲ್ ಡಾಕ್ಟರ್ ಅಂತ ಯಾಕಂತೀರಪ್ಪ ಅಂದ್ರೆ, ಸರ್ ನೀವು ಇಂಜೆಕ್ಷನ್ ಕೊಡಲ್ಲ, ಮಾತ್ರೇನೂ ಕೊಡಲ್ಲ, ಇನ್ನೇನು ಅನ್ಬೇಕು ಸರ್, ನೀವು ಅದಕ್ಕೆ ನ್ಯಾಚುರಲ್ ಡಾಕ್ಟರ್ ಅಂತಲೇ ಕರಿತೀವಿ ನಾವು ನಿಮ್ಮನ್ನೇ ಅಂತ ಎಲ್ಲ ಜನಗಳು ಅದನ್ನೇ ಕರಿತಾ ಇರೋದು.
ಹ್ಞೂ
ಈಗ ಅವರು ಹೇಳಿದ್ರಲ್ಲ ನಿಮಗೆ, ಇಂಜೆಕ್ಷನ್ನು ಇಲ್ಲ, ಮಾತ್ರೇನೂ ಕೊಟ್ಟಿಲ್ಲ, ಏನೂ ಇಲ್ಲ ಅಂತ ಅವರೇ ಹೇಳಿದರು.
ಸೂಪರ್. ಹ್ಞೂ ಹ್ಞೂ. ಸೊ ನಿಮ್ಮದೊಂದು ಇದು ಹೊಸದಾಗಿ ನಮ್ಮ ವೀಕ್ಷಕರಿಗೆ ಒಂದು ಸ್ವಲ್ಪ ಪರಿಚಯ ಆಯಿತು.
ಹ್ಞೂ
ಆಮೇಲೆ ಸಾಕಷ್ಟು ಜನಕ್ಕೆ ಇದು ಹೆಲ್ಪ್ ಆಗ್ಬೋದು, ಇನ್ನೂ ಈ ಥರದ್ದು ತೊಂದರೆಗಳಲ್ಲಿರೋರಿಗೆ ಸಹ ಬಳಸ್ಕೊಳ್ಳಿ. ಸೊ ನಿಮ್ಮ ಮುಖಾಂತರ ಇನ್ನಷ್ಟು ಜನಕ್ಕೆ ಹೆಲ್ಪ್ ಆಗೋದೈತೆ, ಅದಾಗಲಿ ಅಂತೇಳಿ ನಾವು ಕೇಳ್ಕೊತೀವಿ. ಸೊ ನಮಸ್ಕಾರ ಸರ್.
ನಮಸ್ತೆ.